ಒಳ ಮೀಸಲಾತಿ ಹೋರಾಟ ನಡೀತಿವತ್ತು ಫ್ರೀಡಂ ಪಾರ್ಕ್ನಲ್ಲಿ. ಈ ಒಳ ಮೀಸಲಾತಿಗಾಗಿ ದೊಡ್ಡ ಮಟ್ಟದ ಆಗ್ರಹ ಇತ್ತು. ರಾಜ್ಯ ಸರ್ಕಾರ ಒಂದು ಶಿಫಾರಸು ಮಾಡೋದಕ್ಕೆ ನಾಗಮೋಹನ್ ದಾಸ್ ಅವರ ಕಮಿಟಿ ಮಾಡ್ತು. ನಾಗಮೋಹನ್ ದಾಸ್ ಕಮಿಟಿಯವರು ಒಂದು ಶಿಫಾರಸು ಕೊಟ್ಟರು. ಆ ಶಿಫಾರಸ್ಸಿನಲ್ಲಿ ಮಾರ್ಪಾಡುಗಳನ್ನು ಮಾಡಿ ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡ್ತು. ಈ ಘೋಷಣೆ ಆಗಿರುವುದರಲ್ಲಿ ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ ಅನ್ನೋದು ಪ್ರತಿಭಟನೆ ಫ್ರೀಡಂ ಪಾರ್ಕ್ನಲ್ಲಿ ಜೋರಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಜನ ಇದ್ದರು. ವಿಧಾನಸೌಧಕ್ಕೆ ನುಗ್ಗೋ ಪ್ರಯತ್ನ ಮಾಡಿದ್ರು, ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋದರು. ಎಡ ಸಮುದಾಯಕ್ಕೆ ಆರು ಪರ್ಸೆಂಟು, ಬಲ ಸಮುದಾಯ ಮತ್ತು ಆದಿ ಕರ್ನಾಟಕ ಸೇರ್ಕೊಂಡು ಆರು ಪರ್ಸೆಂಟು, ಸ್ಪೃಶ್ಯ ಸಮುದಾಯ ಮತ್ತು ಇತರರಿಗೆ ಸೇರ್ಕೊಂಡು ಐದು ಪರ್ಸೆಂಟು ಅಂತ ಒಳ ಮೀಸಲಾತಿ ಘೋಷಣೆ ಆಗಿರೋದು. ಈಗ ಐದು ಪರ್ಸೆಂಟ್ ಇರೋದನ್ನು ಆರು ಪರ್ಸೆಂಟ್ ಮಾಡಬೇಕು. ಆ ಆರು ಪರ್ಸೆಂಟ್ನಲ್ಲಿ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಅಲೆಮಾರಿ ಸಮುದಾಯಗಳಿಗೆ ಎಕ್ಸ್ಕ್ಲೂಸಿವ್ ಆಗಿ ಬಿಟ್ಬಿಡ್ಬೇಕು ಅಂತ ಈ ಪ್ರತಿಭಟನೆ ನಡೀತಾ ಇರೋದು. ಮುಖ್ಯಮಂತ್ರಿಗಳೇ ಬಂದು ಅಹವಾಲು ಸ್ವೀಕರಿಸಬೇಕು ಅಂತ ಪ್ರತಿಭಟನಾಕಾರರ ಆಗ್ರಹ ಆಗಿತ್ತು. ಆನಂತರ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಬಂದರು. ಒಂದು ವಾರ ಟೈಮ್ ಕೊಡಿ, ನಿಮ್ಮ ಬೇಡಿಕೆಯನ್ನು ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ ಒಂದೇನೋ ಪರಿಹಾರ ಕಂಡು ಹಿಡಿಯೋಣ ಅಂತ ಕನ್ವಿನ್ಸ್ ಮಾಡೋದ್ರಲ್ಲಿ ರಾಮಲಿಂಗಾರೆಡ್ಡಿ ಅವರು ಯಶಸ್ವಿಯಾದರು. ಸಂಜೆ ತನಕ ಟ್ರಾಫಿಕ್ ಒಂದು ಹೆಜ್ಜೆ ಮೂವ್ ಆಗ್ತಿಲ್ಲ, ಆ ಪರಿಜಾಮ ಇತ್ತು. ಅಲೆಮಾರಿ ಸಮುದಾಯಗಳಿಗೆ ಘೋರ ಅನ್ಯಾಯ ಅಂತ ಒಂದು ಸಮಸ್ಯೆ ಏನಂದ್ರೆ, ಅಲೆಮಾರಿ ಸಮುದಾಯಗಳು ವೋಟ್ ಬ್ಯಾಂಕ್ ಅಲ್ಲ, ಯಾರಿಗೂ ಯಾವ ಪಕ್ಷಕ್ಕೂ ವೋಟ್ ಬ್ಯಾಂಕ್ ಅಲ್ಲ. ದುರಂತ, ಯಾರು ವೋಟ್ ಬ್ಯಾಂಕ್ ಅಲ್ಲೋ ಅವ್ರು ಯಾ ಸತ್ತಿದೆಯಾ ಬದುಕಿದೆಯಾ ಅಂತ ಕೇಳೋದು ಕೂಡ ಕಷ್ಟ ಇದೆ ವೋಟ್ ಬ್ಯಾಂಕ್ ಆಗದೆ ಹೋದರೆ. ಇದು ಪ್ರಜಾಪ್ರಭುತ್ವದ ಸೈಡ್ ಎಫೆಕ್ಟ್. ಪಿ ರಾಜೀವ್ ಅವರು ಮಾತಾಡಿದ್ರು, ವಿಜಯೇಂದ್ರ ಅವರು ಮಾತಾಡಿದ್ರು, ಕೇಳಿಸ್ಕೊಳ್ಳಿ.
ರಾಜ್ಯದ ಜನ ನಿಮಗೆ ಆಶೀರ್ವಾದ ಮಾಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ತಂದು ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎಲ್ಲ ಸಮುದಾಯಗಳಿಗೂ ಕೂಡ, ಅಲೆಮಾರಿ ಸಮುದಾಯಗಳಿಗೂ ಕೂಡ ನ್ಯಾಯ ಕೊಡ್ತಾರೆ ಕಾಂಗ್ರೆಸ್ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು ಅಂತೇಳಿ ಬಹಳ ಅಪೇಕ್ಷೆ ಇಟ್ಕೊಂಡಿದ್ರು. ಆದ್ರೆ ದುರಂತ ಅಂತ ಹೇಳಿದ್ರೆ, ಯಾವ ಅಪೇಕ್ಷೆ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯಕ್ಕೆ ಅಧಿಕಾರಕ್ಕೆ ಬಂದಿದೆ, ಅಧಿಕಾರದ ಚುಕ್ಕಾಣಿ ಹಿಡಿದ ನಂತರದಲ್ಲಿ ಸಂಪೂರ್ಣವಾಗಿ ನಮ್ಮೆಲ್ಲ ಸಮಾಜದ ಸಮಾಜಕ್ಕೆ ನ್ಯಾಯವನ್ನು ಕೊಡ್ತಕ್ಕಂಥದ್ರಲ್ಲಿ ಸಂಪೂರ್ಣವಾಗಿ ಇವತ್ತು ನಿರ್ಲಕ್ಷ್ಯವನ್ನು ತೋರಿದ್ದಾರೆ ರಾಜ್ಯ ರಾಜ್ಯದ ಮುಖ್ಯಮಂತ್ರಿಗಳು. ಸಂಪೂರ್ಣವಾಗಿ ಇವತ್ತು ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದಾರೆ.
ಇವತ್ತು ಇದು ಪ್ರಾರಂಭದ ಹೋರಾಟ. ಪರಿಶಿಷ್ಟ ಜಾತಿಯಲ್ಲಿ ಇರುವಂತಹ ನೂರ ಒಂದು ಜಾತಿಗಳಿಗೂ ಇದರಿಂದ ಅನ್ಯಾಯ ಆಗಿದೆ. ಹಾಗಾಗಿ ಮಾನ್ಯ ಸಚಿವರು ಬಂದಿದ್ದಾರೆ, ಸರ್ಕಾರದ ಪರವಾಗಿ ಮನವಿಯನ್ನ ಸ್ವೀಕಾರ ಮಾಡಿದ್ದಾರೆ. ಒಂದು ವಾರದ ಗಡುವಿನಲ್ಲಿ ಈ ಸರ್ಕಾರ ಸುಪ್ರೀಂ ಕೋರ್ಟಿನ ನಿರ್ದೇಶನ ಏನಿದೆ ಅದನ್ನು ಪಾಲಿಸಬೇಕು. ವೈಜ್ಞಾನಿಕವಾಗಿ, ಸಂವಿಧಾನಿಕವಾಗಿ ಎಲ್ಲ ಸಮುದಾಯಗಳಿಗೂ ನ್ಯಾಯ ಕೊಡಬೇಕು. ಇಲ್ಲದೇ ಇದ್ದಲ್ಲಿ ಇಡೀ ಕರ್ನಾಟಕದಾದ್ಯಂತ ಮುಂದಿನ ಚುನಾವಣೆಯವರೆಗೆ ಪ್ರತಿನಿತ್ಯ ಹೋರಾಟವನ್ನ ಮಾಡ್ತವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.